ಫಾರೂಕ್ ಅವರೇ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ ಸರ್.
ಸೊ ಬಹಳ ದಿವಸದ ಮೇಲೆ ಬಂದಿರಿ ಇಲ್ಲಿ, ಖುಷಿ ಆಯ್ತು.
ಹೌದು ಸರ್.
ಏನೋ ಜನಗಳಿಗೆ ಪರಿವರ್ತನ ಫೌಂಡೇಶನ್ ಪ್ರಿನ್ಸ್ ಸಹಯೋಗದಲ್ಲಿ ಪರಿವರ್ತನ ಫೌಂಡೇಶನ್ ಏನೋ ಒಂದು ನೋ ಪ್ರಾಫಿಟ್ ನೋ ಲಾಸ್ ಅಲ್ಲಿ ಸಮಾಜಕ್ಕೆ ಏನೋ ಒಂದು ಉದ್ದೇಶನ ಕೊಡಬೇಕು ಹಬ್ಬಕ್ಕಂತ ಉದ್ದೇಶ ಇತ್ತು. ಅದಕ್ಕೋಸ್ಕರ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ. ಸೊ ಇವತ್ತು ನಾವೇನು 5 in 1 machine ಮಾಡ್ತಾ ಇದ್ದೀವಿ ಫಸ್ಟು, ಅದೇ ಸೇಮ್ ಮಷಿನ್ 5 in 1.
ಓಕೆ ಸರ್.
ಅದರಲ್ಲಿ ಅಂದ್ರೆ 6 ರಿಂದ 15 ಪ್ಲೇಟು ಮಾಡ್ಬೋದು, ಜೊತೆಗೆ ಸ್ಕ್ರಬ್ಬರು, ಟೂತ್ ಬ್ರಷ್ ಎಲ್ಲ ಮಾಡೋಂಥ ವ್ಯವಸ್ಥೆ ಇದರಲ್ಲಿದೆ. ಓಕೆ, ಒಂದೇ ಮಷೀನಲ್ಲೇ ಮೊದಲು ವಿಡಿಯೋ ಮಾಡೋದಲ್ಲಿ ಏನು ಕೊಟ್ಟಿದ್ರೆ ಅದೇ ಸೇಮ್ ಅಲ್ಲಿ ನಾನು ಹೇಳ್ತಾ ಇರೋದು.
ಓಕೆ ಸರ್, ಒಂದೇ ಮಷಿನ್ದಲ್ಲಿ ಸರ್?
ಸೊ ಇದರಲ್ಲಿ 5 in 1 machine ಏನು ಕೊಡ್ತಾ ಇದೀವಿ, ಈ ಮಷಿನ್ ಜೊತೆಗೆ ಒಂದು ಊಟು ಡೈ ಕೊಡ್ತಾ ಇದ್ದೀನಿ.
ಹಾಂ, ಓಕೆ ಸರ್, ಇದು
ಊಟು ಡೈ ಜೊತೆಗೆ 5 ಬಂಡಲ್ ರಾ ಮಟೀರಿಯಲ್, ಅದು 1100 ಪೀಸ್ ರಾ ಮಟೀರಿಯಲ್ ಕೊಡ್ತಾ ಇದ್ದೀನಿ,
ಓಕೆ, 1100 ಪೀಸ್ ಇರುತ್ತೆ ಏನು ಸರ್ ಇದು?
ಪೀಸ್ ಕೊಡ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಡೋನಾ ಡೈ, ಯಾಕಂದ್ರೆ ಪ್ರಸಾದಕ್ಕೆ, ದೇವರ ಪ್ರಸಾದಕ್ಕೆ ದೀಪಾವಳಿ ಬೇಕಾಗತ್ತೆ ಅಂತೇಳಿ ಡೋನಾ ಡೈ ಸಹಿತ ಕೊಡ್ತಾ ಇದ್ದೀನಿ.
ಓಕೆ ಓಕೆ
ಡೋನಾ ಡೈ ಜೊತೆಗೆ ಒಂದು ಬ್ಯಾಗ್ ರಾ ಮಟೀರಿಯಲ್ ಉಚಿತವಾಗಿ ಕೊಡ್ತಾ ಇದ್ದೀನಿ.
ಓಕೆ ಓಕೆ, ಇಷ್ಟೆಲ್ಲ ಆಫರ್ ಇದೆ ಸರ್ ದೀಪಾವಳಿ.
ಜೊತೆಗೆ ಮನೆಗೆ ಹೋದಾಗ ಲಾಸ್ಟಿಗೆ ಅವ್ರಿಗೆ ರೆಡಿ ಮಾಡಿದ್ಮೇಲೆ PP cover ಸಹಿತ ಅವರಿಗೆ 2 kg, ಒಂದು 7 ನಂಬರ್ ಮತ್ತು 11 ನಂಬರ್ PP cover ಕೊಟ್ಟಿದ್ದೀನಿ. ಕೇವಲ ಈ ಒಂದು ಟೋಟಲ್ ಪೂರ ಸೆಟ್ಟನ್ನು ತಗೊಂಡಾಗ 79,000 ರೂಪಾಯಿ ಪ್ಲಸ್ GST ಒಳಗಡೆ ಈ ಮಷಿನ್ ಕೊಡ್ತಾ ಇದ್ದೀನಿ.
ಓಕೆ
ದೀಪಾವಳಿಯ ಎಲ್ಲರಿಗೂ ಹಬ್ಬದ ದಿನದಿಂದ ಅವ್ರು ಖುಷಿಯಾಗಿ ಒಳ್ಳೆ ರೀತಿ ಬಿಸ್ನೆಸ್ ಅನ್ನ ಮಾಡಬೇಕು, ಅವರು ಸಕ್ಸಸ್ಫುಲ್ ಆಗಿರಬೇಕು ಅಂತೇಳಿ ಯಾರೋ ಏನೋ ಆಫರ್ ಕೊಡ್ತಾರೆ ಅಂತೇಳಿ ನಾವು ಕೊಡೋಂಥದ್ದೆಲ್ಲ. ಸೊ ಖಂಡಿತವಾಗ್ಲೂ ನೋ ಪ್ರಾಫಿಟ್ ನೋ ಲಾಸ್ ಅಲ್ಲಿ ಬಿಸ್ನೆಸ್ ಅನ್ನ ಮಾಡ್ತೀವಿ. ದೀಪಾವಳಿ ಒಳಗಡೆ ಯಾರು ಬಂದು ಬುಕ್ ಮಾಡ್ಕೋತಾರೆ ಖಂಡಿತವಾಗ್ಲೂ ಅವ್ರಿಗೆ ಈ ಮಷಿನ್ 79,000 ಪ್ಲಸ್ GST ಒಳಗಡೆ ನಾನು ಕೊಡಕ್ಕೆ ರೆಡಿ ಇದ್ದೀನಿ. ಎಲ್ಲ ನನ್ನ ಕನ್ನಡ ಭಾರತೀಯ ಜನರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು.
ಸ್ನೇಹಿತರೆ, ನಿಮ್ಗೆ ಏನು ಮಷಿನ್ ಕೊಡ್ತಾ ಇದ್ವಲ್ಲ, ಇದು 5 in 1 machine ಇದೆ. ಇದು ಮಲ್ಟಿಪಲ್ ಬಿಸ್ನೆಸ್ನ ಈ ಮಷಿನ್ದಲ್ಲಿ ನೀವು ಮಾಡ್ಬೋದು. ಯಾಕಂದರೆ ಇದರಲ್ಲಿ ನೀವು ಒಂದೇ ಥರದಲ್ಲ, ತುಂಬ ಥರದ್ದು ಬಿಸ್ನೆಸ್ನ ಮಾಡ್ಬೋದು. ಅದು ಯಾವ ಯಾವ ಬಿಸ್ನೆಸ್ ಅದು ಎಲ್ಲ ನಿಮಗೆ ಡಿಟೇಲ್ ಆಗಿ ತಿಳಿಸ್ಕೊಡ್ತೇನೆ. ಇಷ್ಟೆಲ್ಲ ಸರ್ ಮಾಹಿತಿ ಕೊಟ್ಟಾರೆ, ಇನ್ನೂ ಸ್ವಲ್ಪ ಮಾಹಿತಿನ ಸರ್ ಕೂಡ ತಗೊಳ್ಳೋಣ ಸರ್. ಯಾಕಂದರೆ ಇದು 5 in 1 machine ಇದೆ, ಇದರಲ್ಲಿ ನಾವು ಏನೇನು ಬಿಸ್ನೆಸ್ ಮಾಡ್ಬೋದು ಸರ್, ಅದು ಸ್ವಲ್ಪ ತಿಳಿಸ್ಕೊಡಿ ನಮ್ಮ ವ್ಯೂವರ್ಸ್ಗೆ.
ಸೊ ಇದರಲ್ಲಿ ಬಿಸ್ನೆಸ್ ಅನ್ನ ಆಲ್ಮೋಸ್ಟ್ ಆಲ್ ಪೇಪರ್ ಪ್ಲೇಟ್ ಅಂತೂ ಕಾಮನ್ ಆಗಿ 6 ನಂಬರಿಂದ ಹಿಡಿದು 6, 7, 8, 9, 10, 11, 12, 13, 14, 15, 16 ಪ್ಲೇಟ್ ಮಾಡ್ಬೋದು.
ಹೌದು ಸರ್.
ಜೊತೆಗೆ ಟೂತ್ ಬ್ರಷು, ಮಸಾಲಾ ಪ್ಯಾಕಿಂಗು, ಸ್ಕ್ರಬ್ಬರ್ಸು ಇವೆಲ್ಲ ಪ್ಯಾಕಿಂಗ್ ಮಾಡೋಂಥ ವಿಚಾರ ಮಾಡೋದು.
ಓಕೆ, ಹಾಂ, ಓಕೆ,
ಲಾಸ್ಟಿಗೆ ಯಾವ್ದು ದೊಡ್ಡ ದೊಡ್ಡ ಪ್ಯಾರಾಗಾನು ಅಂತ ಯಾವ್ದು ದೊಡ್ಡ ಸ್ಲೀಪರ್ ಕಟ್ ಮಾಡೋಂಥ ಕಂಪ್ನಿಗಳು ಸಿಕ್ಕರೆ ಆ ಕಂಪನಿಗಳಲ್ಲಿ ಸಹಿತ ನೀವು ಆರ್ಡರ್ ತಗೊಂಡು ಆ ಸ್ಲೀಪರ್ ಕಟ್ ಮಾಡಿಕೊಟ್ಟು ಮತ್ತೆ ಮ್ಯಾನುಫ್ಯಾಕ್ಚರ್ ಮಾಡ್ಕೊಡೋಕೆ ಒಂದು 10 ಜನ ಉದ್ಯೋಗ ಕೊಡೋಂಥ ಅವಕಾಶ ನೀವು ಮಷೀನ್ ನೀವು ಮಾಡ್ಕೋಬಹುದು.
ಹಾಂ,
so
okay okay sir, multiple business option ಇದೆ ಸರ್ ಈ ಮಷಿನ್ದಲ್ಲಿ.
ಖಂಡಿತ
ಯಾಕಂದರೆ ಒಂದೇ ಮಷಿನ್ ಪರ್ಚೇಸ್ ಮಾಡಿದ ಅಂದ್ರೆ ನಾವು 5 ರಿಂದ 10 ಬಿಸ್ನೆಸ್ ಮಟ್ಟ ಮಾಡ್ಬೋದು.
ಹೌದು.
ಓಕೆ ಓಕೆ ಸರ್,
ಈಗ ನೋಡಿ, ಉದಾಹರಣೆಗೆ ಇವತ್ತು ಇಷ್ಟೊಂದೆಲ್ಲ ಹೆಣ್ಮಕ್ಳು ಇವತ್ತು ಡಿಸ್ಟ್ರಿಕ್ಟ್ ಇಂದ ಬಂದು ಪ್ರತಿಯೊಂದು ಸಂಘದಲ್ಲಿ ಇವರು ಕೆಲಸ ಮಾಡಿ ನೊಂದು ಬೆಂದು ಏನಾದ್ರೂ ಒಂದು NGOಗಳಲ್ಲಿ ಮಾಡಿ ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡ್ರೆ, ಆದ್ರೆ ಮನೆ ಒಳಗಡೆ ಏನು ಮಾಡ್ಕೊಳಕ್ಕಾಗಿಲ್ಲ ಇವ್ರ ಕೈಯಿಂದ.
ಹಾಂ ಸರ್.
ಆದ್ರೆ ಇವತ್ತಿಲ್ಲಿ ಬಂದು ತರಬೇತಿ ತಗೊಂಡು ಏನಾದ್ರೂ ಸಾಧನೆ ಮಾಡ್ಬೇಕು ಅನ್ನೋ ಹಂಬಲ ಮತ್ತೆ ಹಠ ಇವತ್ತು ಅವ್ರಿಗೆ ಬಂದಿದೆ. ಸೊ ನಾವು ದುಡಿಯೋ ಜೊತೆಗೆ ಇನ್ನೊಬ್ಬರಿಗೆ ದುಡಿಯುವಂತ ಅವಕಾಶ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಜೊತೆಗೆ ಇವತ್ತು ಬೆಳಗ್ಗೆಯಿಂದ ನಮ್ಮ ಟ್ರೈನಿಂಗ್ ಅಲ್ಲಿ ಕೂತ್ಕೊಂಡಿದ್ದಾರೆ. ಇವತ್ತು
ಓಕೆ ಓಕೆ ಸರ್, ಟ್ರೈನಿಂಗಿಗೆ ಸಲುವಾಗಿ ಬಂದಿದ್ರಿ ಸರ್ ಇದು?
ಟ್ರೈನಿಂಗ್ ಸಲುವಾಗಿ ಬಂದ್ರು, ಟ್ರೈನಿಂಗ್ ತಗೊಂಡಿದ್ದಾರೆ. ಅವ್ರು ಕೇಳಿ ಇವತ್ತು ಟ್ರೈನಿಂಗ್ ಹೇಗಿತ್ತು, ಯಾವ ರೀತಿ ಬಂತು ಅಂತ ಅವ್ರಿಗೆ ಒಂದು ಕೇಳಿ.
ಹಾಂ, ಓಕೆ ಸರ್, ಕೇಳ್ಕೊತೀನಿ. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಮೇಡಮ್, ಎಲ್ಲಿಂದ ಬಂದಿದ್ದೀರಾ?
ಸರ್, ನಾವು ಬಳ್ಳಾರಿ ಡಿಸ್ಟಿಕ್ಕು ಕಂಪ್ಲಿ ತಾಲೂಕಿಂದ ಬಂದಿದ್ದೀವಿ ಸರ್.
ಓಕೆ, ತಮ್ಮ ಹೆಸರು ಮೇಡಮ್?
ನಮ್ಮ ಹೆಸರು ಅಮೀನಾ ಅಂತ ಹೇಳಿ ಸರ್.
ಓಕೆ, ಇಲ್ಲಿ ನೀವು ಟ್ರೈನಿಂಗ್ ತಗೊಳಕ್ ಬಂದಿದ್ರಲ್ರಿ ಮೇಡಮ್, ಇಲ್ಲಿ ಪರಿವರ್ತನ್ ಫೌಂಡೇಶನ್ಗೆ ಯಾವ ಥರ ನಿಮಗೆ ಮಾಹಿತಿನ ಕೊಟ್ಟರು ಮೇಡಮ್?
ಸರ್, ನಾವು ಪರಿವರ್ತನಾ ಫೌಂಡೇಶನ್ಗೆ ಬಂದಿರತಕ್ಕಂಥ ವಿಷಯ ಏನು ಅಂತಂದ್ರೆ, ನಾವು ಪ್ಲೇಟ್ ಮಾಡೋ ಮಿಷನ್ಸು ಹಾಗೂ ಅಲ್ಲಿ ಮಾರ್ಕೆಟಿಂಗ್ ಮಾಡೋದು ನಮಗೆ ಟ್ರೈನಿಂಗ್ ಬೇಕಾಗಿತ್ತು.
ಹಾಂ,
ಆ ಒಂದು ಕಾರಣಕ್ಕೆ ನಾವು ಎಲ್ಲ ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ ನಾವು ಎಲ್ಲರೂ ಒಟ್ಟುಗೂಡಿ ಇಲ್ಲಿ ಒಂದು ತರಬೇತಿನ ತಗೊಂಡು ಹೋಗೋಕ್ಕೆ ಬಂದಿದ್ದೀವಿ ಸರ್.
ಓಕೆ ಓಕೆ, ತರಬೇತಿ ಯಾವ ಥರ ಸಿಕ್ತು ಮೇಡಮ್ ನಿಮಗೆ?
ನಾವು ಅನ್ಕೊಂಡ್ ಬಂದಿರೋಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ನಮಗೆ ಇಲ್ಲಿ ತರಬೇತಿ ಸಿಕ್ಕಿದೆ ಸರ್.
ಓಕೆ
ಯಾಕೆಂತಂದ್ರೆ ಮಾರ್ಕೆಟ್ ಮಾಡೋದೇ ನಮಗೆ ವಿಷಯ ಬಗ್ಗೆನೇ ನಮಗೆ 0% ಆಗಿತ್ತು.
ಓಕೆ
ಆದ್ರಿಂದ ನಾವು ಇಲ್ಲಿ ಬಂದ್ಮೇಲೆ ಮಾಂತೇಶ್ ಸರ್ ಅವರು ನಮಗೆ ಈ ಒಂದು ಮಾರ್ಕೆಟ್ ವಿಷಯನ ನಮಗೆ ಸ್ಪಷ್ಟನೆವಾಗಿ ಹೇಳಿ ಒಳ್ಳೆ ತರಬೇತಿ ಕೊಟ್ಟಿದ್ದಾರೆ ಸರ್ ನಮಗೆ.
ಓಕೆ, ಎಲ್ಲ ಮಾಹಿತಿ ಸಿಕ್ಕಿದೆ ಮೇಡಮ್?
ಸರ್, ಎಲ್ಲ ಮಾಹಿತಿ ಕೂಡ ನಮಗೆ ಸಿಕ್ಕಿದೆ. ನಾವು ಮುಂದೆ ಹೋಗಿ ಕೂಡ ನಾವು ಇದನ್ನ ಮಾರ್ಕೆಟಿಂಗ್ ನಮ್ಮ ಹಳ್ಳಿಗಳಲ್ಲಿ ನಮ್ಮ ಮಹಿಳೆಯರ ಜೊತೆಗೆ ನಾವು ಸೋಷಿಯಲ್ ವರ್ಕ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ ಮಹಿಳೆಯರ ಜೊತೆಗೆ.
ಹಾಂ ಹಾಂ,
ಅವ್ರು ಕೂಡ ನಾವು ಬೆಳೆಸೋದು ನಮಗೆ ಇಲ್ಲಿ ಬಂದು ತರಬೇತಿ ಪಡೆದ ನಂತರ ನಮಗೂ ಕೂಡ ಒಂದು ಚಾಲೆಂಜ್ ಆಗಿದೆ, ಅಲ್ಲಿ ಹೋಗಿ ಮಾಡ್ಬೇಕು ಅನ್ನೋದನ್ನು ಕೂಡ ಅದ್ರ ಜೊತೆಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಮಗೆ ನಾಲೆಜ್ ಬಂದಿದೆ.
ನಾಲೆಜ್ ಬಂದಿದೆ, ನಾಲೆಜ್ ಬಂದಿದೆ. ಓಕೆ, ಅದೇ ನೀವು ಫೋನ್ದಲ್ಲಿ ಮನೆಯಲ್ಲಿ ಕುಂತು ಮಾತಾಡಿದ್ರೆ ಇಷ್ಟು ನಾಲೆಜ್ ಸಿಕ್ತಿದ್ರೆ ಮೇಡಮ್ ನಿಮಗೆ?
ಇಲ್ಲ ಸರ್, ಅಷ್ಟು ಸಿಗಲ್ಲ. ಈಗ ನಾವು ಇಲ್ಲಿ ಬಂದು ತಗೊಂಡಕ್ಕೂ ಫೋನಲ್ಲಿ ತುಂಬಾ ವ್ಯತ್ಯಾಸ ಆಗುತ್ತೆ ಸರ್.
ಓಕೆ, ವ್ಯತ್ಯಾಸ ಆಗತ್ತೆ. ಬೇರೆ ಈಗ ವಿಡಿಯೋ ನೋಡ್ತಾ ಇದ್ದಾರಲ್ಲ, ಅವರು ಫೋನ್ದಲ್ಲಿ ಎಲ್ಲ ಕೇಳಬೇಕಾ ಇನ್ನು ಇಲ್ಲಿ ಬಂದು ವಿಸಿಟ್ ಮಾಡಿ ಎಲ್ಲ ಮಾಹಿತಿ ತಗೋಬೇಕ್ರಿ ಮೇಡಮ್?
ಸರ್, ನಮ್ಮ ಅನಿಸಿಕೆನ ಅವ್ರು ಇಲ್ಲೇ ಬಂದು ತರಬೇತಿಗಳನ್ನ ತಗೊಂಡ್ರೆ ಇನ್ನೂ ಉತ್ತಮ ಸರ್.
ಏನು
ಯಾಕಂತಂದ್ರೆ ಫೋನ್ನಲ್ಲಿ ಸಿಗೋಕ್ಕೂ ನಾವು ಇವ್ರ ಹತ್ರ ಸ್ಪಷ್ಟನೆ ತಗೊಳಕ್ಕೂ ತುಂಬಾ ವ್ಯತ್ಯಾಸ ಇದೆ ಸರ್.
ತುಂಬ ವ್ಯತ್ಯಾಸ ಇದೆ.
ನಮಗೆ ಅನ್ಸುತ್ತೆ ಅವ್ರು ಇಲ್ಲೇ ಬಂದು ತಗೊಂಡ್ರೆ ಉತ್ತಮ ಅನ್ಸುತ್ತೆ
ಓಕೆ ಮೇಡಮ್, ಈಗ ನೀವು ಮಷಿನ್ ಪರ್ಚೇಸ್ ಮಾಡಿದ್ದೀರಾ ಏನು ಬುಕ್ಕಿಂಗ್ ಮಾಡ್ತಾ ಇದ್ದೀರಾ?
ಸರ್. ನಮಗೆ ಇವರು ದೀಪಾವಳಿಗೆ ಒಂದು ಆಫರ್ ಬಿಡ್ತಾ ಇದ್ದಾರೆ.
ಹಾಂ,
ಆ ದೀಪಾವಳಿ ಆಫರ್ ಅಲ್ಲಿ ನಾವು ಇದನ್ನ ಪರ್ಚೇಸ್ ಮಾಡ್ಬೇಕಂತ ಅನ್ಕೊಂಡ್ವಿ.
ಓಕೆ, ದೀಪಾವಳಿ ಆಫರ್ಗೆ ಮೇಡಮ್ ಇವ್ರಿಗೆ ಏನೇನು ಆಫರ್ ಕೊಟ್ಟಿರಾ, ಆ ಮಿಷಿನ್ ಜೊತೆಯಲ್ಲಿ ಏನೇನು ಸಿಕ್ಕಿದೆ ಅದು ಎಲ್ಲ ತೋರಿಸ್ಕೊಡ್ರಿ ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ.
ಸರ್, ಪ್ರಿನ್ಸ್ ಇಂಡಸ್ಟ್ರಿ ಮತ್ತು ಪರಿವರ್ತನ್ ಫೌಂಡೇಶನ್ ಸಹಯೋಗದಲ್ಲಿ 5 in 1 machine sir ಇದು.
ಹಾಂ, ಓಕೆ
ಇವಾಗ ದೀಪಾವಳಿ ಆಫರ್ ಏನು ಅಂದ್ರೆ, ಮಷೀನಿನ ಜೊತೆಗೆ ಊಟದ ತಟ್ಟೆ ಡೈ ಮತ್ತು ಡೋನಾ ಡೈ ಫ್ರೀ ಕೊಡ್ತೇವೆ. ಊಟದ ತಟ್ಟೆ, ಹೌದು ಸರ್, ಹೌದು, ಊಟದ ತಟ್ಟೆ ಡೈ ಫ್ರೀ ಕೊಡ್ತಾ ಇದ್ದೇವೆ.
ಓಕೆ, ಇದು ಎರಡು ಡೈನ ಫ್ರೀ ಕೊಡ್ತಾ ಇದ್ದೀರಾ?
ಅದ್ರ ಜೊತೆಗೆ 1100 ಪ್ಲೇಟ್ ರಾ ಮಟೀರಿಯಲ್ದು ಫ್ರೀ ಕೊಡ್ತಾ ಇದ್ದೇವೆ.
ಓಕೆ
ನೆಕ್ಸ್ಟು ಡೋನಾ ಡೈ ಕೊಡ್ತಾ ಇದ್ದೇವೆ. ಅದ್ರ ಜೊತೆಗೆ ಒಂದು ಬ್ಯಾಗು ರಾ ಮಟೀರಿಯಲ್ ಕೊಡ್ತಾ ಇದ್ದೇವೆ. ಮತ್ತು ಇದೆಲ್ಲ ರೆಡಿ ಮಾಡಿದ ಮೇಲೆ ಹೆಂಗಪ್ಪ ಅಂತ ಮತ್ತೆ ಇವ್ರ ಮನೆಗೆ ಹೋಗಿ ಏನು ಟೆನ್ಷನ್ ಮಾಡ್ಕೋಬಾರ್ದು ಅಂತೇಳಿ ಮತ್ತೆ ಅವ್ರಿಗೆ PP cover, packing cover ಕೊಡ್ತಾ ಇದ್ದಾವೆ ಫ್ರೀಯಾಗಿ.
ಓಕೆ,
ಇದು ದೀಪಾವಳಿ ಬಿಗ್ ಆಫರ್ ಮತ್ತು ಡಬಲ್ ಧಮಾಕ ಕೊಡಾಕತ್ತೆ ಕೊಡ್ತಾ ಇದ್ದಾರೆ ಕಂಪ್ನಿಯಿಂದ.
ಹಾಂ,
ಆಮೇಲೆ ಕೇವಲ 79,000ದಲ್ಲಿ.
ಓಕೆ ಮೇಡಮ್, ಇದು ಮಷಿನ್ ಏನು ತೋರಿಸಿದ್ರಲ್ಲ ವಿತ್ GSTದಲ್ಲಿ ಇಷ್ಟೆಲ್ಲನೂ ಬೆನಿಫಿಟ್ ಕೊಡ್ತಾ ಇದ್ದೀರಲ್ಲ?
ಹಾಂ ಸರ್, ಹೌದು. ಅಡಿಕೆ ತಟ್ಟೆ ಮಾಡ್ಬೋದು,
ಓಕೆ ಓಕೆ, ಹಾಂ, ಅಡುಗೆ ತಟ್ಟೆನೂ ಇದರಲ್ಲಿ ಮಾಡ್ಬೋದು.
ಇದರಲ್ಲೇ ಮಾಡ್ಬೋದು ಸರ್, ಮಾಡ್ಬೋದು.
ಓಕೆ ಓಕೆ, ಸ್ನೇಹಿತರೆ, ಈಗ ಮಷಿನ್ ನೋಡ್ತಾ ಇದ್ದೀರಲ್ಲ, ಇವರು ಏನು ಬಂದಿದ್ರಲ್ಲ, ಅವ್ರಿಗೆ ಇದು ಆಫರ್ನ ಕೊಡ್ತಾ ಇದ್ದಾರೆ.
ಡೈ ಚೇಂಜ್ ಮಾಡಿ.
ಇದೇ ಥರ ಸೇಮ್ ಆಫರ್ ನಿಮಗೆ ಎಲ್ಲ ಬೇಕಂತ ಹೇಳಿದ್ರೆ ಡಿಸ್ಪ್ಲೇ ಮೇಲೆ ಏನು ನಂಬರ್ ಬರ್ತಾ ಇದ್ದಿಲ್ಲ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಇದನ್ನು ಆಫರನ್ನು, ದೀಪಾವಳಿದ ಆಫರ್ನ ಪಡ್ಕೋಬೋದು. ಈ ಥರ ಸುಮಾರು ಆಫರ್ಸ್ ಎಲ್ಲ ಅದಾವು. ಬಂದು ಒಂದ್ಸತ ವಿಸಿಟ್ ಕೊಡ್ರಿ. ಈಗ ಆಫೀಸಿಗೆ ಬಂತಂದ್ರೆ ನೀವು ಎಲ್ಲ ಮಾಹಿತಿನ ತಗೋಬೋದು. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು ಪರಿವರ್ತನಾ ಫೌಂಡೇಶನಿಂದ. ನಿಮಗೆ ಯಾವ್ದಾದ್ರು ಬಿಸ್ನೆಸ್ ಮಾಡೋದು ಛಲೋ ಆಯ್ತು ಅಂತ ಹೇಳಿ ಸ್ನೇಹಿತರೆ, ಈ ಫ್ಯಾಕ್ಟ್ರಿಗೆ ನೀವು ಏನು ಇದು ಆಫೀಸ್ ಇದೆಯಲ್ಲ, ಆಫೀಸಿಗೆ ನೀವು ವಿಸಿಟ್ ಮಾಡ್ಬೋದು. ಇವ್ರ ಹತ್ರ ನಿಮಗೆ ಮಲ್ಟಿಪಲ್ ಬಿಸ್ನೆಸ್ ಆಪ್ಷನ್ ಇದೆ ಸ್ನೇಹಿತರೆ. ಇಲ್ಲಿ ಪೇಪರ್ ಪ್ಲೇಟ್ ಅಂತ ಹೇಳಿದ್ರೆ ಸ್ನೇಹಿತರೆ, ಈಗ ಆಫರ್ನ ಬಿಟ್ಟಿದ್ದಾರೆ ದೀಪಾವಳಿದು. ಈ ಆಫರ್ ನಿಮಗೆ ಬೇಕಂತ ಹೇಳಿ ಸ್ನೇಹಿತರೆ, ಆದಷ್ಟು ಬೇಗ ಬಂದು ಇಲ್ಲಿ ವಿಸಿಟ್ ಮಾಡಿ. ವಿಸಿಟ್ ಮಾಡಿದ ಅಂದ್ರೆ ನಿಮ್ಗೆ ಎಲ್ಲ ಮಾಹಿತಿನ ಸಿಗತ್ತೆ. ನಿಮಗೆ ಟ್ರೈನಿಂಗ್ ಇಲ್ಲೇ ಫ್ರೀಯಾಗಿ ಇರುತ್ತೆ. ಟ್ರೈನಿಂಗ್ ನಿಮ್ಗೆ ಏನು ಚಾರ್ಜ್ ಇರಲ್ಲ, ಫ್ರೀಯಾಗಿ ಟ್ರೈನಿಂಗ್ನ ಕೊಡ್ತಾ ಇದ್ದಾರೆ. ಆದಷ್ಟು ಬೇಗ ಬಂದು ನಿಮ್ಮ ಸ್ವಂತ ಉದ್ಯೋಗನ ಸ್ಟಾರ್ಟ್ ಮಾಡಿ. ಡಿಸ್ಪ್ಲೇ ಮೇಲೆ ಏನು ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೆಚ್ಚು ಮಾಹಿತಿನ ತಗೋಬೋದು ಸ್ನೇಹಿತರೆ.